ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ ನಮಸ್ತೆ, ಹೇಳಿ ಸರ್.
ಇದೊಂದು ಆಲ್ಟೋ ಒಂದು ಗಾಡಿ ಕಳ್ಸಿಕೊಡ್ತಿರಲ್ಲ?
ಹ್ಞೂ ಹ್ಞೂ ಹ್ಞೂ.
ಎಷ್ಟು ಮಾಡೋದು ಇದು?
ಅದು 2006 model sir.
Owner?
Owner fifth owner, AC, power steering ಬರುತ್ತೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ನಾಲ್ಕು ಹೊಸ ಟೈರ್, ಫ್ರೆಶ್ ಟೈರ್. ಮತ್ತೆ ಫ್ರೆಶ್ ಸಸ್ಪೆನ್ಷನ್ ಕೆಲಸ. ಮತ್ತೆ ಗಾಡಿಯಲ್ಲಿ ಏನು 1 ರೂಪಾಯಿದ್ ಗಾಡಿಯಲ್ಲಿ ಕೆಲಸ ಇಲ್ಲ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಸರ್.
ಲೋನ್ ಗೀನ್ ಇಲ್ಲ ತಾನೆ ಗಾಡಿ ಮೇಲೆ?
ಏನ್ ಸರ್?
ಲೋನ್ ಏನಿಲ್ಲ ತಾನೆ?
ಏನು ಇಲ್ಲ ಸರ್, ಲೋನ್ ಗೀನ್ ಏನೇನಿಲ್ಲ.
ಗಾಡಿ ರನ್ನಿಂಗ್ ಆಗಿರುತ್ತೆ ಎಷ್ಟಂದ್ರೆ?
ರನ್ನಿಂಗ್ ಒಂದು ಹತ್ತೇನು ರನ್ನಿಂಗ್ ಆಗೈತೆ ಸರ್.
ಹ್ಞೂ ಹ್ಞೂ
A to Z ಕೆಲಸ ಮಾಡ್ಸಿದೀವಿ ಸರ್.
ಹೌದಾ?
ಹ್ಞೂ, ಯಾರೇ ಮೆಕ್ಯಾನಿಕ್ ಕರ್ಕೊಂಬಂದು ತಗೊಂಡು ಹೋಗ್ಲಿ ಬೇಕಾದ್ರೆ ಗಾಡಿ.
ಯಾವುದು, ಆಲ್ಟೋ LX ಏನೇ ಅದು ಇದು?
ಹ್ಞೂ, LXI, AC, power steering ಬರುತ್ತೆ.
LXI ಎಷ್ಟು ಪವರ್ ಸ್ಟೇರಿಂಗು?
ಹೌದು.
ಇನ್ನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ವಾ ಗಾಡಿಯಲ್ಲಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅದೇ ಸಿಸ್ಟಮ್ ಇರ್ತತೆ, ಅಷ್ಟು ಬಿಟ್ರೆ ಸಿಸ್ಟಮ್ ಎಲ್ಲ ರನ್ನಿಂಗ್ ಐತೆ ಸರ್.
ಸಿಸ್ಟಮ್ ಇದೆಯಾ?
ಹ್ಞೂ, ಅದೆಲ್ಲ ರನ್ನಿಂಗ್ ಐತೆ, ಅಷ್ಟು ಬಿಟ್ರೆ.
ಹ್ಞೂ ಹ್ಞೂ ಎಲ್ಲಿ ಬರ್ತಾರೆ ಲೊಕೇಶನ್ ಗಾಡಿ?
ಚಿತ್ರದುರ್ಗ ಸರ್.
ಗಾಡಿ ಏನು ಡೆಂಟು ಕ್ರಾಚಸ್ ಏನಿಲ್ಲ?
ಏನೇನಿಲ್ಲ ಸರ್, ಗಾಡಿ ಫೋಟೋದಲ್ಲಿ ಹೆಂಗೆ ಹಂಗೆ ಐತೆ.
ಹ್ಞೂ ಹ್ಞೂ
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, 1.15 ಹೇಳ್ತಿದ್ರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್, ಫೈನಲ್.
1.15 ನೆಗೋಷಿಯಬಲ್?
ಹ್ಞೂ, ನೆಗೋಷಿಯಬಲ್.
1.15 ಹೇಳ್ತಾರೆ, ನೆಗೋಷಿಯಬಲ್. ಒಂದು ಫೈನಲ್ ಎಷ್ಟು ಕೊಡ್ತಾರೆ ಸರ್ ಇದು?
ಹ್ಞೂ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್. ಒಟ್ಟು 1.8, 1.5 ಫೈನಲ್.
1,05,000 ಫೈನಲ್ಲ?
ಹ್ಞೂ ಹ್ಞೂ.
1.5.
ಹ್ಞೂ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ ಸರ್, ಅದೇನೈತೆ ನಿಮ್ದು ಈಗ ಮಾಡ್ತೀನಿ, ಆಯ್ತಾ ಸರ್?
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಸರ್, ಆಯ್ತು.
Thank you sir.
ಆಯ್ತು.